ನಮಸ್ತೆ ಸ್ನೇಹಿತರೆ, Pranidhi Baraha ಚಾನಲ್ಗೆ ತಮಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗುರುವಿನ ಮಹತ್ವ ಇದರ ಬಗ್ಗೆ ಒಂದೆರಡು ಮಾತು. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇದರ ಅರ್ಥ ಗುರುವೇ ಬ್ರಹ್ಮ ಅಂದರೆ ಸೃಷ್ಟಿಕರ್ತ, ಗುರುವೇ ವಿಷ್ಣು ಅಂದರೆ ಪೋಷಕ, ಗುರುವೇ ಮಹೇಶ್ವರ ಅಂದರೆ ಸಂಹಾರಕ, ಗುರುವೇ ನಿಜವಾದ ಪರಬ್ರಹ್ಮ ಸ್ವರೂಪ. ಅಂತಹ ಶ್ರೀ ಗುರುಗಳಿಗೆ ನನ್ನ ನಮಸ್ಕಾರ. ಗುರುಬ್ರಹ್ಮ ಶ್ಲೋಕದ ಸರಳ ಕನ್ನಡ ವಿವರಣೆ ಒಂದು ಕಥೆಯ ಮುಖಾಂತರ. ಒಮ್ಮೆ ಒಬ್ಬ ವಿದ್ಯಾರ್ಥಿ ತನ್ನ ಗುರುವನ್ನು ನೋಡಿದಾಗ ಅಚ್ಚರಿಯಿಂದ ಕೇಳುತ್ತಾನಂತೆ, ಗುರುವೇ, ನೀವು ನನಗೆ ಏಕೆ ಇಷ್ಟು ಮಹತ್ವವುಳ್ಳವರು ಅಂತ. ಆಗ ಗುರು ಶಾಂತವಾಗಿ ಉತ್ತರಿಸುತ್ತಾರೆ, ನಾನು ಬ್ರಹ್ಮನಂತೆ, ಯಾಕೆಂದರೆ ನಾನು ನಿನಗೆ ಜ್ಞಾನವನ್ನು ಸೃಷ್ಟಿಸುತ್ತೇನೆ, ಹೊಸ ಹೊಸ ವಿಷಯಗಳನ್ನು ಕಲಿಸುತ್ತೇನೆ. ನಾನು ವಿಷ್ಣುವಿನಂತೆ, ಯಾಕೆಂದರೆ ನಾನು ನಿನಗೆ ಕಲಿತದ್ದನ್ನು ರಕ್ಷಿಸಿ ಕಾಪಾಡಿಕೊಳ್ಳುವಂತೆ ಮಾಡುತ್ತೇನೆ. ನಾನು ಶಿವನಂತೆ, ಯಾಕೆಂದರೆ ನಾನು ನಿನ್ನ ಅಜ್ಞಾನವನ್ನು, ತಪ್ಪು ಕಲ್ಪನೆಗಳನ್ನು ಸಂಹರಿಸುತ್ತೇನೆ. ಆದರೆ ಅದಕ್ಕಿಂತ ದೊಡ್ಡದು ಏನೆಂದರೆ, ಗುರು ಹೇಳುತ್ತಾರೆ, ನಿಜವಾದ ಗುರು ಎಂದರೆ ಪರಬ್ರಹ್ಮದ ಸ್ವರೂಪ, ಅಂದರೆ ದೇವರಂತೆ ಇರುವವರು. ಆದ್ದರಿಂದ ಶಿಷ್ಯನು ತಲೆಬಾಗುತ್ತಾನೆ ಮತ್ತು ಹೇಳುತ್ತಾನೆ, ತಸ್ಮೈ ಶ್ರೀ ಗುರವೇ ನಮಃ. ಅಂತಹ ಶ್ರೀ ಗುರುಗಳಿಗೆ ನಾನು ನಮಸ್ಕರಿಸುತ್ತೇನೆ. ಸರ್ವೇಪಳ್ಳಿ ರಾಧಾಕೃಷ್ಣನ್ ಇವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ನಾವು ಆಚರಿಸುತ್ತೇವೆ. ಸರ್ವೇಪಳ್ಳಿ ರಾಧಾಕೃಷ್ಣನ್ ಅವರು ಸೆಪ್ಟೆಂಬರ್ 5, 1888ರಂದು ಆಂಧ್ರ ಪ್ರದೇಶದ ಸರ್ವೇಪಳ್ಳಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಅವರ ತಂದೆಯ ಹೆಸರು ವೀರಸ್ವಾಮಿ ಮತ್ತು ತಾಯಿಯ ಹೆಸರು ಸೀತಮ್ಮ. ಅವರು ತತ್ವಜ್ಞ ಹಾಗೂ ಪ್ರಾಧ್ಯಾಪಕರಾಗಿ ವಿಶ್ವಪ್ರಸಿದ್ಧರಾದರು. ಮದ್ರಾಸ್ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ತತ್ವಶಾಸ್ತ್ರವನ್ನು ಅಧ್ಯಯನ ಮಾಡಿದರು. ರಾಧಾಕೃಷ್ಣನ್ ಅವರು ಭಾರತದ ಮೊದಲ ಉಪರಾಷ್ಟ್ರಪತಿಯಾಗಿಯೂ 1952ರಿಂದ 1962 ಹಾಗೂ ದ್ವಿತೀಯ ರಾಷ್ಟ್ರಪತಿಯಾಗಿಯೂ 1962ರಿಂದ 1967ರಲ್ಲಿ ಸೇವೆ ಸಲ್ಲಿಸಿದರು. ಅವರಿಗೆ 1954ರಲ್ಲಿ ಭಾರತ ರತ್ನ ಪ್ರಶಸ್ತಿ ದೊರಕಿತು. ಅವರ ಜನ್ಮದಿನ ಸೆಪ್ಟೆಂಬರ್ 5ನ್ನು ಭಾರತದಲ್ಲಿ ಶಿಕ್ಷಕರ ದಿನವಾಗಿ ಆಚರಿಸಲಾಗುತ್ತದೆ. ರಾಧಾಕೃಷ್ಣನ್ ಅವರು ಏಪ್ರಿಲ್ 17, 1975ರಲ್ಲಿ ಚೆನ್ನೈನಲ್ಲಿ ನಿಧನರಾದರು. ಗುರು ಎಂಬವರು ನಮ್ಮ ಜೀವನದಲ್ಲಿ ಅತ್ಯಂತ ಪ್ರಮುಖ ಸ್ಥಾನವನ್ನು ಹೊಂದಿರುತ್ತಾರೆ. ಅಜ್ಞಾನವೆಂಬ ಅಂಧಕಾರವನ್ನು ದೂರ ಮಾಡಿ ಬದುಕಿನಲ್ಲಿ ಸರಿಯಾದ ದಾರಿ ತೋರಿಸುತ್ತಾರೆ. ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.